ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಎಂದಿನಂತೆ ನಮ್ಮ ಡಾಕ್ಟರ್ ಇದ್ದಾರೆ, ಗಣೇಶ್ ಕಾಸರಗೋಡು ಸರ್. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ Sir.
ನಮಸ್ತೆ ನಿತೀಶ್, ನಮಸ್ತೆ. Thank you, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ಒಂದು ಕುತೂಹಲಕಾರಿ ಅಂಶದೊಂದಿಗೆ ಎಂಡ್ ಮಾಡಿದ್ವಿ ಸಂಚಿಕೆನ. ಇದೇನೆಂದರೆ ಒಂದು ಗಾಸಿಪ್. ಆರತಿಯವರು ಈ ಕಡೆ ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಒಂದು ಗಾಸಿಪ್ ಆದರೆ, ಇನ್ನೊಂದು ಕಡೆ ಆರತಿಯವರು ಹಾಗೆ ಅಶೋಕ್ ಅವರ ಹೆಸರು ಕೂಡ ಬರ್ತಾ ಇದೆ.
ಯಾರು ಬರೆದಿರೋರು ನಾವೇ ಅಂತ ಹೇಳಿದ್ದೇನೆ, ಅದು ಈಗ ಮುಂದುವರಿಸಬೇಕು ಅಲ್ವೇ?
ಹಾಂ, ನೀವೇ ಅಂತ ಹೇಳಿದ್ರಿ. ಹೌದು, ನೀವೇ ಅಂದರೆ ನಿಮ್ಮ ಜರ್ನಲಿಸ್ಟ್ಗಳು
ಜರ್ನಲಿಸ್ಟ್ಗಳು ಒಂದು ನಾಲ್ಕೈದು ಜನ ನಾವು, ಆ ಪೀಳಿಗೆಯ ಜರ್ನಲಿಸ್ಟ್ಗಳು. ಪುಟ್ಟಣ್ಣ ಆರತಿದು ಸಾರ್ವತ್ರಿಕವಾಗಿ ಗೊತ್ತಿರೋ ವಿಷಯನೇ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಆರತಿ ಪುಟ್ಟಣ್ಣ ಸಂಬಂಧ, ಅವರು ಮದುವೆ ಆಗಿರೋದು, ಒಂದು ಮಗು ಆಗಿರೋದು, ಆಕೆ ತೇಜಸ್ವಿನಿ ಅಂತ ಹೆಸರು, ಒಂದು ಸಿನಿಮಾ ಮಾಡಿರೋದು ಆಕೆ ಮಗಳ ಕೈಯಲ್ಲಿ, ಇದೆಲ್ಲ ನಡೆದಿರೋ ಘಟನೆಗಳು. ಬಟ್ ಆ ಹೊತ್ತಿನಲ್ಲಿ ಅದೇನಿರಲಿಲ್ಲ, ಯಾವುದು ಶುಭಮಂಗಳದ ಶೂಟಿಂಗ್ ಟೈಮ್ನಲ್ಲಿ ಅಂಥದ್ದೇನಿರಲಿಲ್ಲ. ಬಟ್ ಮನಸ್ಸಿನಲ್ಲಿ ಇತ್ತು
ಪುಟ್ಟಣ್ಣವ್ರಿಗೆ.
ಆರತಿಯ ಪಾತ್ರವನ್ನು ದೊಡ್ಡ ರೀತಿಯಲ್ಲಿ ಬೆಳೆಸಬೇಕು ಅಂತ. ಅದು ಶತಸಿದ್ಧ ಶತಮಾನದ ಮಹಿಳೆ, ಆಕೆ ಆ ಥರ ಪೋರ್ಟ್ರೇ ಮಾಡಬೇಕು ಅಂತ ಪುಟ್ಟಣ್ಣ ತೀರ್ಮಾನ ಮಾಡಿಕೊಂಡಿದ್ದು. ಇದರಲ್ಲಿ ಅದು ಮಾತ್ರ ಆಯ್ಕೆ ಮಾಡ್ಕೊಂಡಿರೋದು. ವಾಣಿ ಕಾದಂಬರಿಗಾರ್ತಿದ್ದಾರಲ್ಲ, ಅವರ ಕಾದಂಬರಿ ಆಧಾರಿತ ಅಂತೇಳಿ ಹೇಳ್ತೇವಲ್ಲ, ಇಡೀ ಕಾದಂಬರಿ ಆಧಾರಿತ ಅಲ್ಲ, ಈ ಪಾಯಿಂಟ್ ಶತಮಾನದ ಇದು ಬರ್ತದಲ್ಲ, ಮಾದರಿ ಹೆಣ್ಣು, ಅದು ಆ ಪಾಯಿಂಟ್ 2 ಪೇಜಲ್ಲಿ ಮಾತ್ರ ಇತ್ತು.
ಹೌದು, ಈ ಶತಮಾನದ ಮಾದರಿ ಹೆಣ್ಣು.
ಯಾರೋ ಕೇಳಿದ್ರು ಇದು ಕಾದಂಬರಿ ಆಧಾರಿತ ಅಲ್ಲರಿ, ರಪ್ಪಂತ 2 ಪೇಜ್ ತೆಗೆದು ಬಿಸಾಕಿ ಇದು 2 ಪೇಜ್ ಮಾತ್ರ ನಾನು ಸಿನಿಮಾ ಮಾಡ್ತಾ ಇರೋದು ಅಂತ ಸಿಟ್ಟಿನಲ್ಲಿ ಹೇಳಿರೋದು. ಯಾವುದೋ ಕಾರಣಕ್ಕೆ, ಯಾರ ಮೇಲೆ ಸಿಟ್ಟು ಯಾಕೆ ಅಂತ ಗೊತ್ತಿಲ್ಲ, ಪತ್ರಕರ್ತರ ಮುಂದೆ ನಡೆದಿರೋದು ಅದು. ಸೊ ಅದು ಉದ್ದೇಶ ಆಗಿತ್ತು ಅವರಿಗೆ, ಸಿನಿಮಾದಲ್ಲಿ ಪೋರ್ಟ್ರೇ ಮಾಡುವಾಗ ಆರತಿಯ ಪಾತ್ರವನ್ನು, ಆರತಿಯ ವ್ಯಕ್ತಿತ್ವವನ್ನು ಎತ್ತರಿಸಬೇಕು ಅಂತ. ಅದು ಸ್ವಾರ್ಥದ ಕಾರಣಕ್ಕಾಗಿ ಗಾಸಿಪಿನ ಮೊದಲ ಹಂತ ಅದು.
ಸರ್, ಒಂದು ಕಡೆ ನಾವು ಪುಟ್ಟಣ್ಣವರು ಹಾಗೂ ಕಲ್ಪನಾ ಅವರ ಹೆಸರು ತಳಕಾಕೊಳ್ಳುತ್ತೆ, ಇನ್ನೊಂದು ಕಡೆ ಪುಟ್ಟಣ್ಣವರು ಆರತಿ ಅವ್ರ ಬಗ್ಗೆ ನೀವೇನೋ ಹೊಸ ವಿಷಯ ಎಲ್ಲ ಹೇಳ್ತಿದ್ರಿ.
ಹೌದು,
ನನಗೆ ಹೊಸ ಹೊಸ ವಿಷಯ ಅದು.
ಅದಕ್ಕೆ ಹೇಳೋದು ಸ್ವಲ್ಪ ಒಂದಷ್ಟು ವರ್ಷ ಹಿಂದೆ ಹುಟ್ಟಬೇಕಾಗಿತ್ತು ಅಂತ. ಇರಲಿ, ಅವರು ಆರತಿ ಪುಟ್ಟಣ್ಣ ಮದುವೆ ಆಗಿದ್ದಾರೆ. ಮದುವೆ ಆದಮೇಲೆ ಒಂದು ಮಗುವಾಗಿದೆ, ತೇಜಸ್ವಿನಿ ಅಂತ ಆಕೆ ಹೆಸರು. ಆಕೆ ಒಂದು ಸಿನಿಮಾ ಮಾಡಿದ್ದಾರೆ, ಅವರ ಕೈಲಿ ಸಿನಿಮಾ, ಮಿಠಾಯಿ ಮನೆ ಅಂತ ಸಿನಿಮಾದ ಹೆಸರು.
ಓ,
ಆಮೇಲೆ ಪುಟ್ಟಣ್ಣ ಬಿಟ್ಟು ಅವ್ರು ಹೋಗ್ಬಿಟ್ಟಾರೆ. ಆಗ ಈ ಇಟ್ಟಿಗೆ ವ್ಯವಹಾರ ಬಂದಿದ್ದು. ತಲೆಯಲ್ಲಿ ದಿಂಬಿನ ಬದಲು ಇಟ್ಟಿಗೆ ಇಟ್ಕೊಂಡು ಬೆಳ್ಳಿ ತೆರೆ ಕಟ್ಟುವಾಗ ನಾನು ಹಳೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದೀನಿ, ಮನೆ ಕಟ್ಟಿದ್ದು ಪುಟ್ಟಣ್ಣ, ಆ ಇಟ್ಟಿಗೆ ಎತ್ತು ಪುಟ್ಟಣ್ಣ. ಆ ಕಾರಣಕ್ಕೆ ಆ ಇಟ್ಟಿಗೆ ತಲೆಯಿಟ್ಟು ಮಲ್ಕೊಂಡಿದ್ದರು. ಶ್ರೀನಾಥ್ ಬಂದಾಗ ಅದು ಏನು ಸರ್ ಇದು ಅಂತ ಕೇಳಿದಾಗ ಮಾನಸ ಸರೋವರ ಸಿನಿಮಾ ಅದು ಆ ಕಾರಣಕ್ಕಾಗಿ. ಮಾನಸ ಸರೋವರ ಸಿನಿಮಾ ಮಾಡಿದ್ದೇ ಈ ಗಾಸಿಪ್.
ಗಾಸಿಪಿಂದ.
ಹೌದು, ಈಗ ಗಾಸಿಪ್ ಹಿನ್ನೆಲೆಯೇ. ಆರತಿಯವರು ಕೈ ಕೊಟ್ಟಾಗ ತನ್ನ ಭಾವನೆ ಏನಾಗಿತ್ತೋ ಆ ಮಾನಸ ಸರೋವರದಲ್ಲಿ ವಿಷ ಹರಡೋದಿದೆಯಲ್ಲ, ಅದು ತೋರಿಸಿದಾರೆ ತಾನೆ.
ಹೌದು ಹೌದು,
ಅದು ಆ ಥರ ವಿಷ ಏರ್ತಾ ಹೋಗಿತ್ತು ಪುಟ್ಟಣ್ಣನಿಗೆ ಅಂತ ಅದೇ ಹಾಡಿನಲ್ಲಿ ಬಂದಿರೋದು. SP ಕೈಲಿ ಆಡಿಸಿರೋದಿದೆಯಲ್ಲ, ಶ್ರೀ ನೀ ಸಾಕಿದ ಗಣಿ, ನಾನು ಸಾಕಿದ ಗಣಿ, ಅದು ಇಲ್ಲಿ
ನೀನೇ ಸಾಕಿದಾಗ ಎಲ್ಲಿಂದ ಎಲ್ಲಿಗೆ ಸರ್ ಅದು ಸಂಬಂಧ?
ಎಸ್ ಶುಭಮಂಗಳದಲ್ಲಿ ಸಾಕಿದ್ದು. ಆ ಪಾತ್ರ ಪೋಷಣೆ ಇದೆಯಲ್ಲ, ಅದು ನಾನೇ ಸಾಕಿದ ಗಣಿ, ಹೀಗೆ ಇದು ಮಾತು ಕುಕ್ಕಿತ್ತಲ್ಲ ಅಂತೇಳಿ ಅದು ಅಲ್ಲಿಗೆ ಕನೆಕ್ಟ್ ಆಗುತ್ತೆ.
ಹೌದು ಸರ್. ಇನ್ನೊಂದು ಕಡೆ ಅಶೋಕ್ ಅವ್ರ ಹೆಸರು, ಅದು ನಿಜಾನಾ ಸರ್?
ಅಶೋಕ್ ಅದು ರಂಗನಾಯಕಿ ಸಂದರ್ಭದಲ್ಲಿ ಆಗಿರುವಂಥ ಕೆಲವು ಘಟನೆಗಳ ವ್ಯಾಪ್ತಿಯಲ್ಲಿ ಒಂದು ಲೈಟ್ ಗಾಸಿಪ್ ಆಗಿರೋದು ಅದು. ರೀಸೆಂಟ್ ಅಂತಲ್ಲ, ಒಂದು 5 ವರ್ಷ ಹಿಂದೆ ಇರಬೇಕು. ಅಶೋಕ್ ಸಿಕ್ಕಿದ್ರು, ಫ್ರೆಂಡ್ ಅವರು. ಮೆಲ್ಲ ಹೇಗಿದೆ ಈಗ ಅಂತ ಕೇಳ್ಬಿಟ್ಟೆ ಅವ್ರನ್ನ.
ಕೇಳ್ಬಿಟ್ರಾ?
ಹೌದು ಹೌದು, ಅಶೋಕ್ ಹತ್ರ ನಿಮ್ಮ ಆರತಿ ಒಂದು ಏನೋ ಒಂದು ಸಂಬಂಧದ ಬಗ್ಗೆ, ಏ ನೀವೇ ಬರೆದಿದ್ದೀರೇ ಅಂದರೆ ಆಯ್ತು ಆಯಿತು ನಾವೇ ಬರೆದಿದ್ದು ಅಂತೇಳಿ ಇಟ್ಕೊಳ್ಳಿ, ನಿಜವಾಗ್ಲೂ ಏನು ಹೇಳಿ ಅಂತೇಳಿ. ಇಲ್ಲ, ಅದು ಪರಸ್ಪರ ಸ್ಪಂದನೆ ಇದ್ದಿದ್ದು ನಿಜ, ಅದರಲ್ಲೇನು ಅನುಮಾನನೇ ಇಲ್ಲ. ಆದರೆ ಈಗ ನಾನು ಅದನ್ನೆಲ್ಲ ಹೇಳಬೇಕಾಗಿಲ್ಲ, ಯಾಕಂದರೆ ನಾನು ಸಂಸಾರಸ್ಥ, ಅವರು ಸಂಸಾರಸ್ಥರು, ಎಲ್ಲೋ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಅಂತೇಳಿ ಹಾರೈಸೋದಷ್ಟೇ ನನ್ನ ಕೆಲಸ. ಈಗ ಬೇಕಾ ಗಣೇಶ್ಜಿ ಅಂತ ಅಶೋಕ್ ಕೇಳಿದಾಗ ನಾನು ಅದು ಮತ್ತೆ ಕೆದಕೋದು ನನ್ನ ಮಾನವೀಯ ದೃಷ್ಟಿಯಲ್ಲಿ <laughs> ಒಳ್ಳೆಯದಲ್ಲ ಅಂತ.
ನನಗೆ ಮತ್ತೆ ನಾನಿವಾಗ ನಿಮ್ಮ ಹತ್ರ ಆ ವಿಷಯಕ್ಕೆ ಅದಕ್ಕೆಲ್ಲ ಸರ್ ಅಲ್ಲಿಗೆ ಇರಲಿ ಅದು ಸರ್.
ಇಲ್ಲ, ಎಲ್ಲ ಮುಗಿಸ್ಬೋದು. ಬಟ್ ಇದ್ದಿದ್ದಂತೂ ನಿಜ.
ಹಾಗೇನೆ ಹಾಂ, ಓಕೆ. ಸೊ ಅದಂತೂ ಸಿಕ್ತು, ಒಂದು ಕ್ಲಾರಿಟಿ ಸಿಕ್ತು ಈಗ ಎರಡು ಕಡೆಯಿಂದಾನು.
Yes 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 yes.
Sir, Shubhamangala ಈ ಸಿನಿಮಾದಲ್ಲಿ ಆರತಿ ಅವ್ರದ್ದೊಂದು ವಿಶೇಷ ಪಾತ್ರ.
ಹಾಂ, ಹ್ಞೂ
ಅಂದರೆ ಎಷ್ಟು ಅಂತಂದರೆ ನಾವು ಫೆಮಿನಿಸಮ್ ಅಂತ ಕರಿತೀವಿ, ಈ ಹೆಣ್ಣು ಪ್ರಧಾನ ಅಂತ ತೋರಿಸುವಂಥ ಸಿನಿಮಾಗಳು ಎಷ್ಟೊಂದಿದೆ.
ಹ್ಞೂ
ಅದರಲ್ಲಿ ಕನ್ನಡದಲ್ಲಿ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಾರ್ದಂಗೆ ಬಾಳೋದು, ತನ್ನ ಒಂದು ಸ್ವಾಭಿಮಾನನ ಸ್ನೇಹಕ್ಕಿಂತ ಮಿಗಿಲಾಗಿ ಎತ್ತಿ ಹಿಡಿಯುವಂಥದ್ದು ಪಾತ್ರ ಆರತಿ ಅವ್ರದ್ದು.
ಹ್ಞೂ ಹೌದು ಹೌದು. ಅದರಲ್ಲಿ ಒಂದು ಹಾಡೂ ಬರುತ್ತೆ, ಲೆಕ್ಕಾಚಾರದ ಹಾಡು, 4 ಒಂದಲ 4.
ಹೌದು, ಲೆಕ್ಕಾಚಾರದ ಹಾಡು. ಹೌದು ಹೌದು, ಆ ಹಾಡಿನ ಬಗ್ಗೆ ನಾನು ಕೇಳಬೇಕಾಗಿತ್ತು ನಿಮ್ಮ ಹತ್ರ ಸರ್.
ಹೌದು, MN Vyasarao ಬರೆದಿರೋದು. ಅವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದವರು ವ್ಯಾಸರಾವ್.
ವ್ಯಾಸರಾವ್ ಅವರು
ವ್ಯಾಸರಾವ್ ಕೈಲಿ ಹಾಡು ಬರೆಸಲಿಕ್ಕೆ ಕರೆಸಿದಾಗ ವ್ಯಾಸರಾವ್, ನಾನು ಯಾಕೆ ಸರ್, ನಾನು ಕವಿ, ನನ್ನ ಪಾಡಿಗೆ ಎಲ್ಲೋ ಇದ್ದೇನೆ, ಸಿನಿಮಾಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದವರು ಅವರು. ಬಾ ನಾನು ಸಿನಿಮಾಕ್ಕೆ ಬರ್ಸ್ತೀನಿ ಅಂತೇಳಿ ಕರ್ಕೊಂಬಂದಿದ್ದವರು. ಹಾಗೆ ವಿಜಯ ನರಸಿಂಹ ಸಿಟ್ಟು ಮಾಡ್ಕೊಂಡಿದ್ದು ಈ ಕಾರಣಕ್ಕಾಗಿ, ಹೊಸಬನಿಗೆ 2 ಹಾಡು ಕೊಡ್ತೀಯಲ್ಲ ನನಗೆ ಯಾಕೆ ಕೊಡ್ತೀನಿ ಅಂತೇಳಿ.
ಓ ಕರೆಕ್ಟು, ವ್ಯಾಸರಾಯರಿಗೆ.
ಹೌದೌದು, ಈ 4 ಅಂದ್ರೆ 4 ಬ್ಯಾಂಕ್ ಮ್ಯಾನೇಜರ್ ಅಂತ ಪುಟ್ಟಣ್ಣನಿಗೆ ಗೊತ್ತು. ಸೊ ಲೆಕ್ಕಾಚಾರದ ಹಾಡಲ್ವಾ, ಅಂದರೆ ನನಗಾಗಿ ನೀನು ಏನೇನು ಖರ್ಚು ಮಾಡ್ತೀಯೋ ಅದೆಲ್ಲವನ್ನು ನಾನು ಲೆಕ್ಕ ಬರೆದಿಟ್ಟಿರ್ತೀನಿ.
ಹೌದು, ನಿಜ.
ಊಟಕ್ಕೆ ಇಷ್ಟ ಆಯಿತು, ಡ್ರೆಸ್ಸಿಗೆ ಇಷ್ಟ ಆಯಿತು, ಈ ಮನೆ ಬಾಡಿಗೆ ಇಷ್ಟ ಆಯಿತು, ಅದೆಲ್ಲ ಬರ್ಕೊಂಡಿರ್ತೀನಿ. ಸೊ ಇಲ್ಲಿ ಮ್ಯಾನೇಜರ್ ಮಾಡೋದಲ್ಲ, ಅಲ್ಲಿ ದುಡ್ಡು ಕೊಟ್ಟಿದ್ದೀನಿ, ಇಲ್ಲಿ ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ದುಡ್ಡು ಬಂತು, ಲೆಕ್ಕಾಚಾರ.
ಹೌದು
ಸೊ ಒಪ್ಪಿಸಿದ್ರು. ಅವರನ್ನು ಕರ್ಕೊಂಡು ಚಿತ್ರದುರ್ಗಕ್ಕೆ ಹೊರಟಿದ್ದರು ಕಾರಲ್ಲಿ. ಹೋಗ್ತಾ ಇರುವಾಗ ಈ ಹಾಡಿನ ಸಂದರ್ಭ ಏನು ಬರಿಬೇಕು ಅಂತ ಗೊತ್ತಿಲ್ಲ ಇವರಿಗೆ, ಇವ್ರಿಗೆ ಗೊತ್ತಿಲ್ಲ ಪುಟ್ಟಣ್ಣ ಏನು ಸಂದರ್ಭ ಮಾತ್ರ ಗೊತ್ತವರಿಗೆ ಪುಟ್ಟಣ್ಣನಿಗೆ. ಅದನ್ನು ವಿವರಿಸಿ ಹೇಳಿದ್ದಾರೆ, ಏನು ಬರಿಬೇಕು ಅಂತ ಐಡಿಯಾ ಆಗ್ತಾ ಇರಲಿಲ್ಲ. ಸೊ ಅಲ್ಲಿ ಹೋಗಿದ್ದಾರೆ, ಶಿರಾದ ಹತ್ರ ಕಾರು ನಿಲ್ಲಿಸಿ ಎಳನೀರು ತಗೊಳ್ಳಿಕ್ಕೆ ಹೋಗಿದ್ದಾರೆ. ಎಳನೀರು ಹತ್ರ ಹೋಗಿ ಎಳನೀರು ಕೊಡಪ್ಪ ಅಂತ, ಎಷ್ಟುಪ್ಪ ಅಂತ ಕೇಳಿದರು. ಕೇಳಿದಾಗ ಇವ್ರಿಗೆ ಪಕ್ಕ ಇದಾಯಿತು, ದುಡ್ಡು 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 ವ್ಯವಹಾರ ಅದು, ಎಷ್ಟು ಎಷ್ಟು ಅಂತ ಕೇಳೋದು.
ಹೌದು, ಲೆಕ್ಕ.
ಸರ್ ನೀವು ಈ ಮಳೆ ಸುರಿತಲ್ಲ, ಮಳೆ ಸುರಿದಾಗ ಎಷ್ಟು ವರ್ಷದಿಂದ ಸುರಿತೆ ಈ ಭೂಮಿ, ಯಾವತ್ತಾದರೂ ಲೆಕ್ಕ ಕೇಳಿದೆ ಎಷ್ಟು ಸುರಿದಿದೆ ಅಂತೇಳಿ. ಏ ಬರೆಯೋ ಅದನ್ನೇ ಬರೆಯೋ ಅದನ್ನೇ ಬರೆಯೋ ಪುಟ್ಟಣ್ಣ,
ಚೆನ್ನಾಗಿದೆ.
ಹಾಗೆ ಹಂಗೆ ಆ ಹಾಡು ಬಂದಿರೋದು. ಅಲ್ಲಿಗೆ ಮುಟ್ಟುವಷ್ಟರಲ್ಲಿ ಇವರು ಆ ಕಾರಿನ ಇದು ಸಹಿಸ್ಕೊಂಡು ಬರೆದಿಟ್ಟಾರೆ. ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್, 4 1 4
ನಿಜ ಸರ್.
4 2 8, ಇದು ಈ ಥರ ಹಾಡು ಬರೆಯುವ ಒಂದು ಸಂದರ್ಭ ಹಿನ್ನೆಲೆಯಲ್ಲಿ ಒಂದು ಕತೆ ಇದೆ.
ಅಂದರೆ ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಕೈಯಲ್ಲಿ ಒಂದು ಲೆಕ್ಕ ಇರುವಂಥ ಸಾಂಗ್ನ ಬರ್ಸಿದ್ದು.
ಸಾಂಗ್ ಬರ್ತದೆ, ಅದಕ್ಕೆ ತಾಳೆ ಹಾಕಿದರೆ ಈ ಒಂದು ಸ್ಟೋರಿ ಬಿಲ್ಡಪ್ ಆಗ್ತದೆ.
ಈಗಿನ ಕಾಲದ ಪುಟ್ಟಣ್ಣ ಕಣಗಾಲ್ ಅವ್ರು ಇದ್ದಿದ್ರೆ, ನೀವು ಹೋದಾಗ ಅಥವಾ ನಾನು ಹೋದಾಗ ಮಾತಾಡೋಕ್ಕೆ ಅಂತ ಹೋದಾಗ ನಮ್ಮ ಕೆಲವೊಂದು ಪೆನ್ ಕೊಟ್ಬಿಟ್ಟು ಯಾವ್ದೋ ಸಾಂಗ್ ಬರ್ಸ್ಬಿಟ್ಟಿರೋರೇನೋ.
ಮಾಡೋರು ಆ ತಾಕತ್ತು ಅವರಿಗಿದೆ. ಅವರು ಗಮನಿಸ್ತಾರೆ ಯಾರಲ್ಲಿ ಪ್ರತಿಭೆ ಇದೆ ಅಂತ ಗಮನಿಸ್ಕೊಂಡು, ಇಲ್ಲಾಂದರೆ ಬ್ಯಾಂಕ್ ಮ್ಯಾನೇಜರ್ನ ಕರ್ಕೊಂಡು ಹಾಡು ಬರೀ ಅಂತ ಹೇಳಿ ಹೇಳಲಿಕ್ಕಾಗುತ್ತೆ. ಮೂಲತಃ ಅವರು ಕವಿ.
ನಿಜ
ಕವಿ ಅಂದರೆ ಸಿನಿಮಾ ಕವಿ ಅಲ್ಲ, ಅವರನ್ನು ಹೇಳ್ಕೊಂಬಂದು ಸಿನಿಮಾ ಕವಿ ಮಾಡಿದ್ದು ಇವರು. ಇಂಥ ಕತೆ.
ಸರ್. ಇದೆಲ್ಲ ಹೆಂಗೆ ಹಾಡು ಬರೆದ್ರು ವ್ಯಾಸರಾಯರು ಹೇಳಿದ್ರಿ, ಅವ್ರ ಹಿಂದೆ ಒಂದು ಕಥೆನೇ ಇತ್ತು ಒಂದು ಹಾಡಿಂದೆ. ಆ ಕತೆಗೆ ಒಂದು ಸಂಗೀತ ಕೊಡಬೇಕಲ್ಲ. ವಿಜಯ ಭಾಸ್ಕರ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದನ್ನು ಹಾಡು ಆರು ಹಾಡಿಗೂ ಒಳ್ಳೆ ಒಂದು ಸಂಗೀತ ಕೊಟ್ಟು ನಮಗೆ ಕಿವಿ ತಂಪಾಗೋ ಥರ ಮಾಡಿರೋದು ವಿಜಯ ಭಾಸ್ಕರ್ ಅವರು.
ವಿಜಯ ಭಾಸ್ಕರ್ ಅಂದರೆ ಪುಟ್ಟಣ್ಣಗೆ ಪ್ರಾಣ. ಯಾಕಂದರೆ ಇಬ್ಬರದು ಒಂದೇ ಮೆಂಟಾಲಿಟಿ. ಒಂದು ಹಾಡಿನಲ್ಲಿ, ಹಾಡಿನ ಮೂಲಕ, ಆ ಮ್ಯೂಸಿಕ್ ಮೂಲಕ ಪ್ರೇಕ್ಷಕರನ್ನು ತಣಿಸಬೇಕು ಕಿವಿಗೆ. ದೃಶ್ಯಕ್ಕೆ ಒಬ್ಬ ಇರ್ತಾರೆ, ಯಾವುದು ಕ್ಯಾಮರಾಮನ್ ಇರ್ತಾರೆ.
ಹೌದು
ಈ ಹಾಡಿಗೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಅಂತೇಳಿ ಅವರು ಇವರು ಏನು ಐಡಿಯಾ ಕೊಡ್ತಾರೋ, ಟ್ಯೂನು ಸಾಮಾನ್ಯವಾಗಿ 4 ಟ್ಯೂನು 5 ಟ್ಯೂನ್ ಕೊಟ್ಟರೆ ಮುಗೀತು ಈಗಿನ ಕಾಲದಲ್ಲಿ. ಆಗ 10 15 ಟ್ಯೂನೆಲ್ಲ ಕೊಡ್ತಾಯಿದ್ರು ವಿಜಯ ಭಾಸ್ಕರ್ ಅವ್ರ ಕೈಲಿ. ಇದೆಲ್ಲ ಇದೆಲ್ಲ ಇದು ಇದು ಸ್ವಲ್ಪ ಇಂಪ್ರೂವ್ ಮಾಡು, ಇಂಥದ್ದೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ವಿಜಯ ಭಾಸ್ಕರ್ ಸೆಟ್ಟಾಗಿಬಿಟ್ಟಿದ್ದಾರೆ ಪುಟ್ಟಣ್ಣನಿಗೆ. ಅದಕ್ಕೆ ಈ 6 ಹಾಡು ಕೂಡ ಸೂಪರ್ ಹಿಟ್ಟಾಗಿರೋದು. ಮತ್ತು ಅದಕ್ಕೆ ಒಂದು ಇದಿಲ್ಲ, ಅದ ಖ್ಯಾತಿಗೆ ಅಂತ್ಯ ಅಂತೇಳಿಲ್ಲ, ಹೋಗ್ತದೆ ಹೀಗೇನೆ.
ಸರ್, ಇದಕ್ಕೆ ಪುಟ್ಟಣ್ಣ ಕಣಗಾಲ್ ಅವರು ಅವ್ರ ಸಿನಿಮಾಗಳಲ್ಲಿ ವಿಜಯ ಭಾಸ್ಕರ್ ಅವರು ಒಂಥರ ಇರಲೇಬೇಕು ಅಂತ ಮೇನ್ ಕ್ಯಾರೆಕ್ಟರ್ ಆಗಿರ್ಬೋದು.
ಹೌದು ಹೌದು
ಜೊತೆಗೆ ಪುಟ್ಟಣ್ಣ ಕಣಗಾಲ್ ಅವರು ಅವಾಗವಾಗ ಒಂದು ಫ್ರಸ್ಟ್ರೇಷನ್ ಇರೋರು, ಹೇಳ್ತಿದ್ರು ಬೇಜಾರಲ್ಲಿ ಇರೋರು ಅಂತ. ಈ ಒಂದು ಬೇಜಾರಿರೋ ಸಮಯದಲ್ಲಿ ಅವ್ರಿಗೆ ಒಂದ್ಸಲ ಕಾಣಿಸ್ಕೊಂಡಿದ್ದು ಶ್ರೀನಾಥ್ ಅವರು. ಸೊ ಶ್ರೀನಾಥ್ ಅವರು ನಿಜವಾಗ್ಲೂ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಒಂಥರ ಲಕ್ ಫ್ಯಾಕ್ಟ್ರಾ, ಲಕ್ ತಂದು ಕೊಡ್ತಿದ್ರ? ಡಾಕ್ಟ್ರೆ, ಪ್ರಣಯ ರಾಜ ಶ್ರೀನಾಥ್ ಅವ್ರಿಗೆ ಆ ಟೈಟ್ಲೇ ನಿಜವಾಗ್ಲೂ ಹೊಂದ್ಕೊಂಡು ಬರುತ್ತೆ.
ಹೌದು
ಹಾಗೆಯೇ ಈ ಸಿನಿಮಾದಲ್ಲಿ ಶುಭಮಂಗಳದಲ್ಲಿ ಒಂದು ವಿಭಿನ್ನವಾದ ಕ್ಯಾರೆಕ್ಟ್ರು, ಸ್ನೇಹನ ಎತ್ತಿ ತೋರಿಸುವಂಥ ಕ್ಯಾರೆಕ್ಟ್ರು ಶ್ರೀನಾಥ್ ಅವ್ರದ್ದು.
ಹೌದು,
ಜೊತೆಗೆ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಲಕ್ ಫ್ಯಾಕ್ಟ್ರು ಶ್ರೀನಾಥ್ ಅವರು ನಿಜವಾಗ್ಲೂ ಆಗಿದ್ರ?
ಖಂಡಿತ ಆಗಿದ್ದರು. ಒಂದು ಇವರಿಗೆ ಅವರ ಪುಟ್ಟಣ್ಣ ಅವಶ್ಯಕತೆ ಇತ್ತು, ಪುಟ್ಟಣ್ಣನವರಿಗೆ ಶ್ರೀನಾಥ್ ಅವಶ್ಯಕತೆ ಇತ್ತು. ಅದೇ ಹೇಳಿದ್ನಲ್ಲ, ಇಟ್ಟಿಗೆ ಇಟ್ಟು ಮಲ್ಕೊಂಡಾಗ ಬಂದು ಮಾನಸ ಸರೋವರ ಸಿನಿಮಾಕ್ಕೆ ಅದರ ಹಿನ್ನೆಲೆಯಲ್ಲಿ ನಡೆದ ಕಥೆಗಳು ಅದೊಂದು.
ಹೌದು,
ಇನ್ನೊಂದು ಸಿನಿಮಾಗಳು ರೆಗ್ಯುಲರಾಗಿ ನಾಯಕ ನಟನಾಗಿ ಶ್ರೀನಾಥನ್ನು ಪೋರ್ಟ್ರೇ ಮಾಡಿದ್ದು ಪುಟ್ಟಣ್ಣನೇ. ಧರಣಿ ಮಂಡಲ ಮಧ್ಯದೊಳಗೆ, ಧರ್ಮಸೆರೆ ಇಂಥ ಸಿನಿಮಾಗಳಲ್ಲೆಲ್ಲ ಒಳ್ಳೊಳ್ಳೆ ಪಾತ್ರ ಕೊಟ್ಟು ಅವ್ರನ್ನ ಬೆಳೆಸಿದರು ಶ್ರೀನಾಥ್ ಅವರನ್ನು. ಸೊ ಅದಕ್ಕಾಗಿ ಸಿಕ್ಕಿದಾಗೆಲ್ಲ ಹೇಳ್ತಾರೆ, ಪುಟ್ಟಣ್ಣಜಿ ದೇವರು ನನ್ನ ಕೈಗೆ, ನನ್ನ ಪಾಲಿಗೆ ಅವರು ದೇವರು, ಯಾವತ್ತಿದ್ದೂ ಕೂಡ ನನ್ನನ್ನು ಅವರನ್ನು ಮರೆಯೋಂಗಿಲ್ಲ ಅವರು. ಬಟ್ ಮಧ್ಯದಲ್ಲಿ ಹೋಗ್ಬಿಟ್ರು, ಇಲ್ಲದ್ರೆ ನಾವು ತುಂಬ ಸಿನಿಮಾ ಮಾಡುವಂಥ ಐಡಿಯಾ ಎಲ್ಲ ಇತ್ತು ಅಂತೇಳಿ. ಪರ್ಸನಲ್ ಆಗಿ ಬರೋದಿದ್ದರೆ ಶ್ರೀನಾಥ್ ತುಂಬ ಅದ್ಭುತವಾದ ವ್ಯಕ್ತಿ, ಹೃದಯವಂತ, ಪ್ರಣಯರಾಜ. ಈ ವಯಸ್ಸಲ್ಲೂ ಪ್ರಣಯರಾಜನೇ ಅಂತ.
ಹೌದಾ?
ಪಾಪ ಅವರ ಮಿಸಸ್ ಗೀತವ ಅದು ಕರೀದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾರೆ ಈಗ ಈ ವಯಸ್ಸಲ್ಲಿ. ಆಗ ಎಸ್ ನಡೀತಿತ್ತು ಪ್ರಣಯರಾಜ ಅಂತ ಈಗಲೂ ಕರೀದು, ಅದು ಅಂಟ್ಕೊಂಡ್ಬಿಡ್ತದೆ.
ಹೌದು, ನಿಜ.
ನಾವು ಅಭಿಮಾನಿಗಳು ಕೊಟ್ಟ ಬಿರುದುಗಳೆಲ್ಲ ಸೊ ಪಾತ್ರಕ್ಕೆ ಕೊಟ್ಟಿದ್ದು, ಸೊ ಅದು ಈಗಲೂ ಕಂಟಿನ್ಯೂ ಆಗಿದೆ. ಆಮೇಲೆ ಈ ಪರ್ಸನಲ್ ಅಂತ ಹೇಳಿದರೆ ವಿಗ್ ಹಾಕುವ ಒಂದು ಇದನ್ನು ಸ್ಟಾರ್ಟ್ ಮಾಡಿದೆ ಕನ್ನಡ ಇಂಡಸ್ಟ್ರಿ ಅವರೇ ಅಂತ ಅನಿಸುತ್ತೆ. ರಾಜೇಶ್ ಇದ್ದಾರೆ.
ಶ್ರೀನಾಥ್ ಅವ್ರು ವಿಗ್ ಹಾಕೊಳ್ತಾರ ಸರ್?
ಅಯ್ಯೋ, ವಿಗ್ಗೆ ಈಗಿಂದಲ್ಲ, ಯಾವುದೋ ಕಾಲದಿಂದ ಹಾಕಿದ್ದಾರೆ.
ಅಂದರೆ ಈ ಶುಭಮಂಗಳ ಟೈಮಲ್ಲಿ ಎಲ್ಲ ವಿಗ್ಗನ ಅದು ಅಲ್ವಾ?
ಖಂಡಿತ ವಿಗ್ಗೆ ವಿಗ್ಗೆ.
ಗೊತ್ತೇ ಇರಲಿಲ್ಲ ಸರ್ ಇದು.
ಬಹುಶಃ ಶ್ರೀನಾಥ್ ಅವರನ್ನು ವಿದೌಟ್ ವಿಗ್ ನೋಡಿದ್ದು ನಾನೊಬ್ಬ ಪತ್ರಕರ್ತ ಇರಬೇಕು ಅಂತ ಅನಿಸುತ್ತೆ.
ಯಾರೂ ಕಾಣಿಸೇ ಇಲ್ಲ ವಿತೌಟ್ ವಿಗ್ಗು.
ಇಲ್ಲ ಇಲ್ಲ ಇಲ್ಲ, ಹೌದಾ? ನೀವು ಅವರ ಅಪಾಯಿಂಟ್ಮೆಂಟ್ ತೊಗೊಂಡು ಯಾವತ್ತು ಬರ್ತೀವಿ ಅಂತೇಳಿ ಮನೆಗೆ ಹೋಗಿ, ಅಪಾರ್ಟ್ಮೆಂಟ್ ಇದೆ ಇಲ್ಲಿ ಬಸವನಗುಡಿಯಲ್ಲಿ, ಅದು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿ ಹೋಗಬೇಕು ಅವರು ಹೇಳ್ತಾರೆ. ಇಲ್ಲಾಂದರೆ ದಿಢೀರ್ ಬಂದಾಗ ಎಂಟ್ರಿ ಇಲ್ಲ, ಅಲ್ಲಿ ಸೆಕ್ಯೂರಿಟಿನೇ ತಡಿತಾನೆ. ನಂದು ಪದ್ಧತಿ ಅದು ಮೊದಲೇ ಹೇಳಿದ್ದೀನಿ, ನುಗ್ಗೋದು ನುಗ್ಗೋದು.
ಎಲ್ಲೋದ್ರು.
ಹಾಗೆ ಒಂದು ದಿವಸ ಹೋಗ್ಬಿಟ್ಟಿದೆ, ಸೆಕ್ಯೂರಿಟಿ ಇರಲಿಲ್ಲ ಅಲ್ಲ ಸದ್ಯ, ಸೀದಾ ಹೋಗಿದೆ. ಅಲ್ಲಿ ಓಪನ್ ಮಾಡ್ತಾನೆ, ಶ್ರೀನಾಥ್ ನೋಡ್ತಾನೆ. ನನಗೆ ಗೊತ್ತಿತ್ತು ಶ್ರೀನಾಥ್ ಹೇಗಿದ್ದಾರೆ ಅಂತ, ನನ್ನ ಫೋಟೋ ಕೂಡ ಇತ್ತು ಅದು. ಸೊ ವಿಗ್ ಇಲ್ಲದ ಶ್ರೀನಾಥ ನೋಡಿದ್ದು ನಾನೊಬ್ಬ.
ಅದನ್ನು ಅವರಿಗೆ ಅದೇನು ಈಗ ಎಲ್ಲ ಸಣ್ಣ ಸಣ್ಣ ಹುಡುಗರೆಲ್ಲ ಇಟ್ಕೊಂಡ್ಬಿಡ್ತಾರೆ ಜನ.
ಹೌದು ಹೌದು.
ಅದು ನಾನು ಏನೋ ಅಚ್ಚರಿಯಿಂದ ಅದೇನೋ ಅಂತೆಲ್ಲ, ನಾನು ಇರೋದು ಹಿಂಗೇನೆ. ಸೊ ಇದು ಪುಟ್ಟಣ್ಣ ಮತ್ತು ಶ್ರೀನಾಥ್ ಅವರ ಸಂಬಂಧದ ಬಗ್ಗೆ ಅಂದರೆ ಗುರು ಶಿಷ್ಯರೇ ಅವರು, ಪರ್ಮನೆಂಟ್ ಗುರು ಶಿಷ್ಯರು. ಯಾವಾಗ ಸಿಕ್ಕಿದ್ರು ಅಷ್ಟೇ. ಇಲ್ಲಿ ಮೊನ್ನೆ ಒಂದು ಅಶ್ವಥ್ 100ನೇ ವರ್ಷದ ಒಂದು ಕಾರ್ಯಕ್ರಮದಲ್ಲಿ ಅವರು ಅಶ್ವಥ್ ಬಗ್ಗೆ ಮಾತಾಡೋದು ಬಿಟ್ಟು ಪುಟ್ಟಣ್ಣ ಬಗ್ಗೆ ಮಾತಾಡ್ಕೊಂಡ್ರು. ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ಅವರಿಗೆ. ಈಗ ಯಾರು ಕೊಡ್ತಾರೆ ಪಾತ್ರ ಅಂಥ ತುಂಬ ಪವರ್ಫುಲ್ ಪಾತ್ರ ಕೊಡುವಂಥವ್ರು ಯಾರಿಲ್ಲ.
ಅಂದರೆ ಪೋಷಕ ಪಾತ್ರಗಳನ್ನ ಮಾಡ್ತಾ ಇದ್ದಾರೆ ಈಗಲೂ ಶ್ರೀನಾಥ್ ಅವರು.
ಶ್ರೀನಾಥ್. ಹ್ಞೂ ಹ್ಞೂ ಹೌದೌದು, ಅದು ಆ ವಯಸ್ಸಿಗೆ ತಕ್ಕ ಹಾಗೆ.
ಸುಮಾರು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರು, ಧಾರಾವಾಹಿಗಳಲ್ಲಿ ಕಾಣಿಸ್ಕೊಂಡ್ರು ಶ್ರೀನಾಥ್ ಅವರು.
ಹೌದೌದು,
ಸರ್, ಆಗಿನ ದಿನ ಶುಭಮಂಗಳದಲ್ಲಿ ಹೇಳಬೇಕು ಅಂದರೆ ನಾನು ಆ ಸಾಂಗ್ ಸ್ನೇಹದ ಕಡಲಲ್ಲಿ ಅಂತ ಬರ್ತಾರೆ.
ಹಾಂ,
ಸ್ನೇಹನೇ ಪ್ರಾಮುಖ್ಯ, ಸ್ವಾಭಿಮಾನನೂ ಇರಬೇಕು, ಆದರೆ ಸ್ನೇಹನ ಮರಿಬಾರ್ದು ಅಂತ ಹೇಳುವಂಥ ಪಾತ್ರ ಅವ್ರದ್ದು.
ಬರಬಾರ್ದು
ಸೊ ರಿಯಲ್ ಲೈಫಲ್ಲಿ ಸ್ನೇಹಿತರಿಗೂ ಅಷ್ಟೇ ಬೆಲೆ ಕೊಡ್ತಾರಲ್ಲ ಸರ್ ಶ್ರೀನಾಥ್ ಅವರು.
100%. ಹೌದು, ಅದು ಗೀತಪ್ರಿಯ ಅವತ್ತೇ ಹೇಳಿದ್ದಾರೆ, ಬೆಸುಗೆ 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 ಅಂತೇಳಿ. ಅದು ಶ್ರೀನಾಥ್ ಬಗ್ಗೆ ಬೆಸುಗೆ ಹಾಡಷ್ಟೆ. ಆ ಹಾಡಿನಲ್ಲಿ ಶ್ರೀನಾಥ ವ್ಯಕ್ತಿತ್ವವನ್ನೇ ಹೇಳ್ಕೊಂಡು ಹೋಗಿದ್ದಾರೆ ಆ ಥರ. ಇಲ್ಲಿ ನಮ್ಮ ಈ ಸಿನಿಮಾಕ್ಕೆ ಸಂಬಂಧಪಟ್ಟು, ಶುಭಮಂಗಳಕ್ಕೆ ಸಂಬಂಧಪಟ್ಟು ಹೇಳೋದಿದ್ದರೆ ಶ್ರೀನಾಥ್ ಹಾಗೆ ನೋಡಿದರೆ ಅದು ಆರತಿ ಸಿನಿಮಾ
ಹೌದು,
ಅಲ್ವಾ,
ಆ ಮಹಿಳೆಯೇ ಪ್ರಧಾನ ಆಗಿದ್ದದ್ದು.
ನಾಯಕಿ ಪ್ರಧಾನ ಚಿತ್ರ ಅದು.
ಹೌದು,
ಇದ್ದರೂ ಕೂಡ ಅದಷ್ಟು ಪೈಪೋಟಿಯಲ್ಲಿ ಶ್ರೀನಾಥ್ ಅಭಿನಯಿಸಿದ್ದಾರೆ. ಅದರಲ್ಲಿ ಅವ್ರಿಗೆ ಎಷ್ಟು ಸಂದರ್ಭ ಇತ್ತೋ ಎಷ್ಟು ಅವಕಾಶ ಇತ್ತೋ ಅಂತ ಗೊತ್ತಿಲ್ಲ, ಬಟ್ ಆ ಅವಕಾಶದಲ್ಲಿ ಆಕೆಯನ್ನು ಮೀರಿಸುವಂಥ ಪಾತ್ರ ಮಾಡಿದ್ದಾರೆ ಶ್ರೀನಾಥ್. ಅದು ಆ ಕಲಾವಿದನ ತಾಕತ್ತು. ಅದು ಕೊಟ್ಟ ಪಾತ್ರನ ಅಷ್ಟು ಪವರ್ಫುಲ್ಲಾಗಿ ನಿರ್ವಹಿಸಿದೆಯಲ್ಲ, ಅದು ಇಂಪಾರ್ಟೆಂಟ್. ಅದು ಶ್ರೀನಾಥ್ ಸಮರ್ಥವಾಗಿ ಪ್ರಣಯರಾಜ.
ಒಂದು ಕಡೆ ಆರತಿಯವರ ಪಾತ್ರ ಹೀಗಿರುತ್ತೆ, ಫುಲ್ಲು ಒಂದು ಟೋನ್ ಹೈ ಟೋನಲ್ಲಿರುತ್ತೆ. ಏ ಏನೋ ಪ್ರಭಾಕರ ಅಂತ ಕೂತಿರ್ತಾರೆ. ಈ ಕಡೆಯಿಂದ ಶ್ರೀನಾಥ್ ಅವರ ಪಾತ್ರ ಬರುತ್ತೆ, ಏನೇ ಹೇಮ ಅಂತ ಇವ್ರು ಕುಕ್ಕೊಂಡ್ಬರ್ತಾರೆ. ಸೊ ಇಬ್ಬರು ಕ್ಲೋಸ್ ಫ್ರೆಂಡ್ಸು, ಚಡ್ಡಿ ದೋಸ್ತುಗಳಾಗಿರ್ತಾರೆ.
ಹೌದು ಹೌದು ಹೌದು
ಸೊ ಹಾಗೆ ಅವರಿಬ್ಬರ ಮಧ್ಯೆ ಸ್ನೇಹ ಇರುತ್ತೆ, ಸ್ನೇಹ ಆಮೇಲೆ ಪ್ರೀತಿಯಾಗಿ ಟರ್ನ್ ಆಗುತ್ತೆ. ಆ ಇಬ್ಬರು ಕ್ಯಾರೆಕ್ಟರ್ ಆ ಬಣ್ಣನೇ ಇದೆಯಲ್ಲ ಸರ್, ಅದನ್ನು ಚಿತ್ರಿಸೋಕ್ಕೆ ಒಂದು ನಿರ್ದೇಶಕರಿಗೆ ಒಂಥರ ಖುಷಿ, ಅದನ್ನು ಹೇಳೋಕ್ಕೆ ಒಂಥರ ಖುಷಿ ನಮಗೀಗ.
ಹೌದು ಹೌದೌದು ಹೌದು. ಎಸ್, ಸನ್ನಿವೇಶವನ್ನು ಹೇಳಿಬಿಡ್ತಾರೆ, ಸಂಭಾಷಣೆ ಈ ಥರ ಇರಬೇಕು ಅಂತೇಳಿ ಹೇಳ್ತಾರೆ. ಅದು ಹೆಚ್ಚು ಇದೇ ಸಂಭಾಷಣೆ ಇದೇ ಲೈನ್ ಬರಬೇಕು ಅಂತ ಹಾಗೇನಿಲ್ಲ ಪುಟ್ಟಣ್ಣ. ಈ ಎಸ್ಪೆಷಲಿ ಶುಭಮಂಗಳದಲ್ಲಿ ಸಂಬಂಧಪಟ್ಟು ಏನು ಮಾಡೋದ್ರೆ, ಒಂದು ಲೊಕೇಶನ್ ಆಯ್ಕೆ ಬಗ್ಗೆ ಮಾತಾಡೋದಿದ್ದರೆ ಸೈಂಟ್ ಮೇರೀಸ್ ಐಲ್ಯಾಂಡ್ ಆಯ್ಕೆ ಮಾಡ್ಕೊಂಡು ಸುಮಾರಾಗಿ ಸ್ಟುಡಿಯೋದಲ್ಲಿ ಶೂಟೇ ಮಾಡಲ್ಲ ಪುಟ್ಟಣ್ಣ.
ಹೌದು,
ಹೊರಾಂಗಣ ಸನ್ನಿವೇಶ ಏನಿದೆಯೋ ಅದೆಲ್ಲವನ್ನು ಪುಟ್ಟಣ್ಣನೇ ಹೆಚ್ಚಾಗಿ ಯೂಸ್ ಮಾಡಿದೆ. ಯಾವುದು ಚಿತ್ರದುರ್ಗ ಆಗಿರಲಿ, ಈ ಕಡೆ ಇದಾಗಿರಲಿ, ಅಲ್ಲಿ ಅವರು ಧರ್ಮಸ್ಥಳ, ಇದನ್ನೆಲ್ಲ ಸೇರಿಸ್ಕೊಂಡು ಔಟ್ಡೋರ್ನಲ್ಲಿ ತುಂಬ ಇಂಟ್ರೆಸ್ಟ್ನಲ್ಲಿ ಕೆಲಸ ಮಾಡೋದು ಪುಟ್ಟಣ್ಣ.
ಸರ್, ನನಗೆ ಅದೊಂದು ಕನ್ಫ್ಯೂಷನ್ ಇತ್ತು ಸರ್. ಏನಂತಂದರೆ ಒಳ್ಳೆ ಲೊಕೇಶನ್ನು, ಬೀಚು ತೋರಿಸ್ತಾರೆ, ಐಲ್ಯಾಂಡ್ ತೋರಿಸ್ತಾರೆ, ಆಮೇಲೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಸಿಗ್ನೇಚರ್ ಇದೆ, ಅದ್ರ ಜೊತೆಗೆ ಅದೇನು ಅಂತ ನಾನು ಹೇಳ್ತೀನಿ, ಅದ್ರ ಜೊತೆಗೆ ಒಂದು ಸೆಟ್ ವರ್ಕ್ ಕೂಡ ಕಾಣುತ್ತೆ ಅದರಲ್ಲಿ. ಸೊ ಡಾಕ್ಟ್ರೇ, ಶುಭಮಂಗಳ ಈ ಒಂದು ಸಿನಿಮಾ ಏನಿದೆ ಇದು ಭರ್ತಿ 50 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ 2025ಕ್ಕೆ.
ಎಸ್ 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 50 ವರ್ಷ. ಒಬ್ಬ ಅದೇ ಆಗ ಹೇಳಿದಾಗೆ ಒಬ್ಬ ಮನುಷ್ಯನ ಅರ್ಧ ಆಯುಸು ಅಂತ ಈಗ ಹೇಳಲಿಕ್ಕಾಗಲ್ಲ, ಮುಕ್ಕಾಲು ಆಯುಸಿ ಅಂತ ಅಷ್ಟನ್ನು ವರ್ಷ ಕಳೆದು ಬಿಡ್ತು.
ನಿಜ.
ಬಟ್ ಸ್ಟಿಲ್ ಕೂಡ ಈ ಹೊತ್ತಿಗೆ ಕೂಡ ಶ್ರೀನಾಥಿಗೆ ಸಂಬಂಧಪಟ್ಟು ಶುಭಮಂಗಳ ಎವರ್ಗ್ರೀನ್ ಸಿನಿಮಾ ಅವರಿಗೆ 50 ವರ್ಷ ಕಳೆದಿದೆ ತುಂಬ ಖುಷಿಯಲ್ಲಿದ್ದಾರೆ, ತುಂಬ ಜನ ಅಭಿನಂದಿಸ್ತಾರೆ ಅವರಿಗೆ.
ಹೌದು. ಪುಟ್ಟಣ್ಣ ಕಣಗಾಲ್ ಅವರ ಸಿನಿಮಾಗಳಲ್ಲಿ ಸೆಟ್ ವರ್ಕ್ ನಾನು ನೋಡಿರೋದು ಕಮ್ಮಿ, ಇದು ಮೊದಲನೇ ಬಾರಿನ ಒಂದು ಸೆಟ್.
ಹೌದು ಹೌದು, ಮೊದಲನೇ ಬಾರಿ ಎಲ್ಲ ಹಾಕಿದ್ದಾರೆ. ಮನೆ ಸೀಕ್ವೆನ್ಸ್ ಬಂದಾಗೆಲ್ಲ ಒಂದು ಮನೆ ಸೆಲೆಕ್ಟ್ ಮಾಡ್ತಾರೆ, ದೊಡ್ಡ ಅರಮನೆ ಅಂತ ಮನೆ, ಅದನ್ನೇ ಡಿವೈಡ್ ಮಾಡಿಕೊಂಡು ಇದು ಸಣ್ಣ ಮನೆ, ಪುಟ್ಟ ಮನೆ, ಅದು ಇದು ಅಂತೇಳಿ ಎಲ್ಲ. ಇದೇ ಶುಭಮಂಗಳನ್ನೇ ಒಂದು ಮನೆ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಬೀಚ್ ಸೈಡ್ನಲ್ಲಿ ಒಂದು ಬಂಗ್ಲೆ ಕಟ್ಟಿದ್ದಾರೆ.
ಹೌದು,
ಬೀಚ್ ಸೈಡು ಸ್ಟುಡಿಯೋದೊಳಗೆ ಅಂಥದ್ದು ಮಾಡಲಿಕ್ಕೆ ಸಾಧ್ಯನಾ ಅಂತ.
ಸ್ಟುಡಿಯೋ ಆ ಹಿಂದ್ಗಡೆ
ನೀರು ಅದರ ತೆರೆ ಹೌದು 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 ಎಲ್ಲ ಎಲ್ಲ ಇದು ಮಾಡ್ತಾರೆ.
ಸಮುದ್ರ ಬೋಟುಗಳೆಲ್ಲ ಕಾಣುತ್ತೆ,
ಆಮೇಲೆ ಆ ತೆರೆ ಬಂದು ಹೊಡೆಯೋದು ಕಾಣ್ತದೆ.
ಅಲೆ.
ಅದೆಲ್ಲ ಸೆಟ್ಟಲ್ಲಿ, ಇದರಲ್ಲಿ ಸ್ಟುಡಿಯೋದಲ್ಲಿ ಬಂಗ್ಲಾ ಕಟ್ತಾರಪ್ಪ ಸೆಟ್ ಒಳಗೆ, ಸಮುದ್ರ ತಂದಿದ್ದಾರೆ ಪುಟ್ಟಣ್ಣ.
ಹೌದು, ಸಮುದ್ರದ.
ಸೊ ಅದು ಗ್ರೇಟ್. ಅದು ಸೆಟ್ ಅದನ್ನು ಹಾಕಿ ಅದಕ್ಕೆ ತಕ್ಕ ಹಾಗೆ ಅಲ್ಲಿಂದ ಒಂದು ಅಟ್ಯಾಚ್ಮೆಂಟ್, ಹೊಯ್ಗೆ ಮರಳು ಮರಳು ಇದೆಲ್ಲ ಅದು ಹಾಕಿ ಮರಳು ಹಾಕಿ ನಡೆಯುವಂಗೆ ನಮ್ಮ ಇಬ್ಬರು ತೆಂಗಿನ ಮರ ಇರುತ್ತೆ, ಕಾರ್ ಬಂದಿರುತ್ತೆ, ಇದೆಲ್ಲ ಸ್ಟುಡಿಯೋದೊಳಗೆ ಮಾಡಿರೋದು.
ಹೌದು, ಆ ಮರಗಳಿರುತ್ತೆ, ಕಾರ್ ಬಂದು ನಿಂತ್ಕೊಳ್ಳುತ್ತೆ.
ಸೆಟ್ಟಿನ ಒಳಗೆ ಒಂದು ಫ್ಲೋರಿನ ಒಳಗೆ ಒಂದು ಸೆಟ್ ಹಾಕಿ ಅಲ್ಲಿ ಸಮುದ್ರ ತರುವುದು ಇದೆಯಲ್ಲ, ಅದು ಗ್ರೇಟ್ ಸಾಹಸ. ನಮ್ಮನ್ನು ಮೆಚ್ಚಿಸ್ಬೇಕು ಅವರು, ಆಡಿಯನ್ಸ್, ಅದು ನಿಜವಾದ ಸಮುದ್ರ ಅಂತ ಮೆಚ್ಚಿಸ್ಬೇಕು, ಅದು ಮೆಚ್ಚಿಸಿದ್ದಾರೆ.
ನಿಜ. ನನಗೆ ಇನ್ನೊಂದು ಆ ಜಾಗಗಳು ಡಾಕ್ಟ್ರೆ ಎಷ್ಟು ಚೆನ್ನಾಗಿ ಚೂಸ್ ಮಾಡಿದ್ದಾರೆ ಅಂತಂದರೆ, ಆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಐಡೆಂಟಿಟಿ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ತನಕ ನಾನು ನೋಡಿರೋ ಸಿನಿಮಾಗಳಲ್ಲಿ ಕ್ಲೈಮ್ಯಾಕ್ಸಲ್ಲಿ ಆ ಒಂದು ಸೂರ್ಯಾಸ್ತ ಆಗೋ ಸಮಯದಲ್ಲೇ ಅದು ಶೂಟ್ ಮಾಡಿರ್ತಾರೆ.
ಎಸ್ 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 ಹೌದು ಹೌದು, ಅದು ಅವರ ಸ್ಪೆಷಾಲಿಟಿ ಅದು. ಇಲ್ಲಿ ಇದನ್ನು ತಗೊಳ್ಳಿ, ಅದು ಸೈಂಟ್ ಮೇರೀಸ್ ಐಲ್ಯಾಂಡ್, ಅಲ್ಲಿ ಶೂಟ್ ಮಾಡೋ ಕಲ್ಲುಗಳೆಲ್ಲ ನೋಡಿದ್ರಲ್ಲ, ಅದು ನ್ಯಾಚುರಲ್ ಆಗಿ ಬಂದಿರೋದು, ಇನ್ನು ಕಡಿದು ಅಲ್ಲಿ ಅಂಟಿ ಹಾಂ
ಹೌದು, ಶ್ರೀನಾಥ್ ಅವರು ಆ ಮಾತು ಹೇಳ್ತಾರೆ ಆರತಿ ಅವ್ರಿಗೆ, ಅದು ನೋಡು ಕಂಬಗಳೆಲ್ಲ ನಾವು ಕಟ್ ಮಾಡಿ ಹಂಗೆ ಜೋಡಿಸ್ದಂಗಿಲ್ವಾ ಅದು ಅಂತ ಹೇಳ್ತಾರೆ.
ಇಲ್ಲ, ಹೌದೌದು, ಅದಲ್ಲ, ಅದು ನ್ಯಾಚುರಲ್ ಆಗಿ ಆಗಿರೋದು.
ಸೊ ಅಂಥ ಒಂದು ಜಾಗನ ಕಂಡುಹಿಡಿದಿದ್ದಾರೆ. ಅಲ್ಲಿಗೆ ಹೋಗಿ ಬೋಟಲ್ಲಿ ಹೋಗಿ ಶೂಟ್ ಮಾಡ್ಕೊಂಬಂದಿದ್ದಾರೆ. ಆಮೇಲೆ ಆ ಸೈಂಟ್ ಮೇರಿಸ್ ಐಲ್ಯಾಂಡ್ ಅಂದರೆ ಅಂಥದ್ದೊಂದು ಇದೆ ದಕ್ಷಿಣ ಕನ್ನಡದಲ್ಲಿ ಅಂತೇಳಿ ಜನಕ್ಕೆ ಗೊತ್ತಾಗಿರೋದು ಈ ಸಿನಿಮಾ ನೋಡಿದ ಮೇಲೆ.
ಸಿನಿಮಾದಿಂದ.
ಅದು ಟೂರಿಸ್ಟ್ ಪ್ಲೇಸೇ ಆಗಿಬಿಡ್ತು. ಪ್ರವಾಸೋದ್ಯಮಕ್ಕೆ ಒಂದು ಅದ್ಭುತವಾದ ಕೊಡುಗೆ ಪುಟ್ಟಣ್ಣಂದು. ಚಿತ್ರದುರ್ಗ ಹೇಗೆ ಕೊಟ್ಟಿದ್ದಾರೆ ಕೋಟೆ, ಅದೇ ರೀತಿ ಸೈಂಟ್ ಮೇರಿಸ್ ಐಲ್ಯಾಂಡ್ ಕೂಡ. ಇವು ಕರಾವಳಿ ಉದ್ದಕ್ಕೂ ಒಂದು ಹಾಡೇ ಇದೆ ಯಾವುದೋ ಒಂದು ಸಿನಿಮಾದಲ್ಲಿ, ಕರಾವಳಿಯ ಬಗ್ಗೆನೇ ಒಂದು ಹಾಡು ಇದು ಮಾಡ್ಕೊಂಡಿದ್ದಾರೆ. ಸೊ ಅವರಿಗೆ ಕರಾವಳಿ ಅಂತ ಹೇಳಿದರೆ ಪ್ರೀತಿ. ಈಗ ಸೂರ್ಯಾಸ್ತ, ಸೂರ್ಯ, ಅದು ಈ ಸೈಡಿಂದ ತೆಗೆದ್ರೂ ಸೂರ್ಯ ಉದಯನೇ, ಪಶ್ಚಿಮದಲ್ಲಿ ತೆಗೆದ್ರೂ ಫ್ರೇಮ್ನೊಳಗೆ ತಾನೇ ನಾವು ನೋಡೋದು.
ನಿಜ, ಹೌದು ಹೌದು, ನಿಜ ನಿಜ, ಹೌದು,
ಅದು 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 ಪುಟ್ಟಣ್ಣನ ಸ್ಪೆಷಾಲಿಟಿ. ಅದು ಬೇಕು ಅಂತಲೇ ತೋರಿಸ್ತಾರೆ ಅಂತಲ್ಲ, ಅದಕ್ಕೆ ಸಂದರ್ಭಿಕವಾಗಿ ಅರ್ಥಪೂರ್ಣವಾಗಿ ಅದನ್ನು ಶೂಟ್ ಮಾಡಿ ಸೇರಿಸ್ಕೊಂಡ್ಬಿಡ್ತಾರೆ.
ನಿಜ ಸರ್. ಅದು ಒಂದಾ ಎರಡಾ ಸರ್, ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಸಾಕಷ್ಟು ಒಂದು ನಾವು ಒಂದು ವಿಶ್ವಕೋಶ ಅಂತಲೇ ಹೇಳ್ಬೋದು ಅವ್ರನ್ನೂ ಕೂಡ.
ಹೌದೌದು ಹೌದು.
ಚಿತ್ರ ಮೇಕಿಂಗಲ್ಲಿ ಯಾವ ರೀತಿ ಮಾಡ್ತಾರೆ.
ಎಸ್ ಎಸ್ ಎಸ್
ನನಗೆ ಅವರು ಕೊಟ್ಟಂಥ ಈ ಪಾತ್ರ ಇದೆಯಲ್ಲ ಸರ್, ಆರತಿ ಅವ್ರದ್ದು ಒಂದು ಹಾಡು ಬರುತ್ತೆ.
ಹ್ಞೂ
ಆರತಿ ಅವ್ರಿಗೆ ಅವರ ಒಂದು ಫೆಮಿನಿಸಮ್ನ ಎತ್ತಿ ಹಿಡಿಯುವಂಥ ಹಾಡು, ಈ ಶತಮಾನದ ಮಾದರಿ ಹೆಣ್ಣು.
ಹೌದು
ಅವರ ಪಾತ್ರನ ಅದೆಷ್ಟು ಚೆನ್ನಾಗಿ ತೋರಿಸ್ಯಾರೆ ಅಂದರೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳೇಬೇಕು, ಯಾರ ಹಂಗೂ ತನಗೆ ಬೇಡ, ತನ್ನ ತಂದೆ ನನಗೆ ಏನು ಹೇಳಿದ್ರು ಅದನ್ನು ನಾನು ಫಾಲೋ ಮಾಡಲೇಬೇಕು, ಯಾರ ಹತ್ರನೂ 1 ರೂಪಾಯಿ ನನಗೆ ಸಹಾಯ ಅನ್ನೋದು ಬೇಡ ಅಂತ ಹೇಳಿ ಶ್ರೀನಾಥ್ ಅವರು ತನ್ನ ಕ್ಲೋಸ್ ಫ್ರೆಂಡು, ಚಡ್ಡಿ ದೋಸ್ತು, ಮುಂಚೆಯಿಂದನೂ ಅವರು ಜೊತೆಗೆ ಸ್ನೇಹದಲ್ಲೇ ಇರ್ತಾರೆ ಚಿಕ್ಕ ವಯಸ್ಸಿಂದನೂ ಕೂಡ, ಅಂಥವ್ರ ಸಹಾಯ ಕೂಡ ಅವ್ರು ಪಡ್ಕೊಳ್ಳೋದಿಲ್ಲ.
ಹೌದು ಹೌದು ಹೌದು. ಪಡ್ಕೊಂಡ್ರೂ ಕೂಡ ಅದನ್ನು ಲೆಕ್ಕಾಚಾರ ಮಾಡ್ತಾರೆ.
ಹಾಂ, ಪಡ್ಕೊಂಡ್ರೆ ಲೆಕ್ಕ, ಅದು ಸಹಾಯ ಅನ್ನತ ಅಲ್ಲ, ಅದು ನಾನು ವಾಪಸ್ ಕೊಡ್ತೀನಿ ನಿಂಗೆ, ಯಾಕೆ ನೀ ಕೊಟ್ಟಿದ್ಯಾ ನಾನು ವಾಪಸ್ ಕೊಡ್ತೀನಿ
<laughs> ಹೌದೌದು ಹೌದು ಹೌದು ಹೌದು. ಅಂಥ ಮಾದರಿ ಹೆಣ್ಣು ಆಕೆ ಸಿನಿಮಾದಲ್ಲಿ.
ಅನ್ನೋ ಅವರ ಅಭಿನಯ ಕೂಡ ಆರತಿಯವ್ರದ್ದು ಆ ಪಾತ್ರಕ್ಕೆ ತಕ್ಕನಾಗಿ ಹಾಗೆ ಇದೆ
ಪಾತ್ರದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅವರು.
ಸರ್. ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು ಈ ಸಿನಿಮಾದಲ್ಲಿ ನನಗೆ ಗೊತ್ತಿಲ್ಲ, ಆದರೆ ಫಾಸ್ಟಾಗಿ ಸೈಕಲ್ ತುಳ್ಕೊಂಡ್ಬರ್ತಾರೆ ಆರತಿಯವರು.
ಇಲ್ಲ, ಹೌದು.
ಆ ಕಾರ್ ಓಡಿಸ್ಕೊಂಡು ಹೋಗೋದಾಗಿರ್ಬೋದು ಆ ಬೀಚ್ ಸೈಡಲ್ಲಿ ಶ್ರೀನಾಥ್ ಅವರ ಕಾರು.
ಎಸ್ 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 ಎಸ್. ಇಲ್ಲಿ ಈ ಸೆಟ್ಟಲ್ಲಿ ಏನು ಸೆಟ್ ಹಾಕಿದಾರೋ ಸಮುದ್ರ, ಅಲ್ಲಿ ಕಾರೂ ಬರ್ತದೆ ಬಂಗ್ಲೆ ಹತ್ರ.
ಹಾಂ, ಕರೆಕ್ಟ್, ನಿಜ ಕರೆದು
ಹೌದು, ಅದು ಒಳಗಡೆ ಏನಿದೆಯೋ ಅದೆಲ್ಲ ಚೀಟ್ ಮಾಡಿರ್ತಾರೆ, ಬೇರೆ ಯಾವುದೋ ಬಿಲ್ಡಿಂಗ್ನಲ್ಲಿ ಯಾವುದೋ ಬಂಗ್ಲಾದಲ್ಲಿ ಶೂಟ್ ಮಾಡೋದಾಗಲಿ ಅಂತೆಲ್ಲ ಮಾಡ್ತಾರೆ.
ಹೌದು.
ಹೊರಗಡೆ ತೋರಿಸ್ಲಿಕ್ಕೆ ಒಂದು ಸೆಟ್ ಇದು ಮಾಡಿರ್ತಾರೆ. ಅದು ಎಲ್ಲ ಸಿನಿಮಾದಲ್ಲಿ ಆಗುವಂಥದ್ದು, ಹೆಚ್ಚು ಕಮ್ಮಿ ಅಲ್ಲ.
ನಿಜವಾಗ್ಲೂ ಸರ್, ಒಂದು ಪಾತ್ರಗಳಾಗಿರ್ಬೋದು ಅಥವಾ ಪಾತ್ರ ಪೋಷಣೆಯಲ್ಲಾಗಿರ್ಬೋದು, ಹಾಗೆಯೇ ಆ ಪಾತ್ರದ ಒಂದು ಸೃಷ್ಟಿಯಲ್ಲಾಗಿರ್ಬೋದು, ಪುಟ್ಟಣ್ಣ ಕಣಗಾಲ್ ಅವರು ಅವರ ಒಂದು ಶ್ರಮ ಎಷ್ಟಿದೆ ಅಂತ ನಮಗೆ ಕ್ಲೀನಾಗಿ ತೆರೆ ಮೇಲೆ ಕಾಣಿಸುತ್ತೆ.
ಎಸ್ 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 ಎಸ್
ಶುಭಮಂಗಳ 50 ವರ್ಷಗಳನ್ನು ಕಂಪ್ಲೀಟ್ ಮಾಡಿದೆ.
ವರ್ಷ ನಂತರ ಅಲ್ಲ, ಇವತ್ತಿಗೂ ಅದು ನೋಡಿದರೆ ಎಷ್ಟು ಚೆನ್ನಾಗಿದೆ ಅಂತ ನಾವು.
ನಾವೇ ನೋಡಿ ಇವಾಗ ಆ ಒಂದು ಸಿನಿಮಾ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡು
ಹೌದು ಹೌದು.
ಎಸ್,
ಸೊ ಎಲ್ಲ ಕ್ರೆಡಿಟು ಅಲ್ಲಿ ಆ ಸಿನಿಮಾ ತಂಡದವ್ರಿಗೆ ಸೇರಬೇಕು.
ಖಂಡಿತ ಖಂಡಿತ ಖಂಡಿತ. ಹೌದು.
ರವಿಯವರಾಗಿರ್ಬೋದು ಅಥವಾ ಪುಟ್ಟಣ್ಣ ಕಣಗಾಲ್ ಅವರಾಗಿರ್ಬೋದು, ಶ್ರೀನಾಥ್ ಅವರು, ಪ್ರತಿಯೊಬ್ಬರಿಗೂ ಸರ್ ಒಂದು ಹಾಡುಗಳು ಕೂಡ ಈಗಲೂ ಅದೊಂದು ಸುಮಾರು ಮ್ಯೂಸಿಕಲ್ ನಾವು ಕೇಳ್ತಾನೆ ಇರ್ತೀವಿ ಈ ಸಿನಿಮಾದ ಹಾಡುಗಳು.
ಎಸ್, ಕ್ಯಾಮರಾ ರಾವ್ ರಾವ್. ಹ್ಞೂ ಹ್ಞೂ ಹೌದು ಹೌದು.
ಜೋರು ಖುಷಿ ಆಗುತ್ತೆ ಸರ್ ಇವೆಲ್ಲ ಸಿನಿಮಾ ನೋಡಿದಾಗ.
ಎಸ್, 100% ಅದರಲ್ಲೇನು ಅನುಮಾನ ಇಲ್ಲ. ಬಹುಶಃ ಅದು ಈಗ ಒಂದು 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 ಸಬ್ಜೆಕ್ಟ್ ಇಟ್ಕೊಂಡು, ಒಂದು ಕಾದಂಬರಿ ಇಟ್ಕೊಂಡು ಬೇರೆ ಬೇರೆಯವರು ಬೇರೆ ಬೇರೆ ಸಿನಿಮಾ ಮಾಡ್ತಾರಲ್ಲ, ಒಂದು ಐಡಿಯಾ ಇಟ್ಕೊಂಡು, ಅದೇ ರೀತಿ ಶುಭಮಂಗಳನ ಇಟ್ಕೊಂಡು ಬೇರೆ ಒಂದು 4-5 ಸಿನಿಮಾ ಮಾಡೋಷ್ಟು ಸಬ್ಜೆಕ್ಟ್ ಅದರಲ್ಲೇ ಇದೆ.
ಹೌದು, ಖಂಡಿತ ಖಂಡಿತವಾಗ್ಲೂ ಆಗತ್ತೆ.
ಅದು ಅದು ಪುಟ್ಟಣ್ಣದ ಅದೇ ಅಷ್ಟನ್ನು ಸೇರಿಸ್ಕೊಂಡು ಒಂದು ಸಿನಿಮಾ ಮಾಡೋದು ಇದೆಯಲ್ಲ, ಅದು ಮಹಾಸಾಹಸದ ಕೆಲಸ. ಅದು ಪುಟ್ಟಣ್ಣನಿಗೆ ಮಾತ್ರ ಸಾಧ್ಯ. ಹೆಸರು ಮಾತ್ರ ಪುಟ್ಟಣ್ಣ, ಖ್ಯಾತಿಯಲ್ಲಿ ದೊಡ್ಡಣ್ಣ.
ಅದೇನು ಹಾಂ ದೊಡ್ಡಣ್ಣ ಅದಂತೂ ನಿಜವಲ್ಲ ಸರ್, ಖಂಡಿತ sir.
Yes yes yes,
ಶುಭಮಂಗಳ ಬಗ್ಗೆ ಸಾಕಷ್ಟು ಆಲ್ಮೋಸ್ಟ್ ಅದರಲ್ಲಿ ನನಗೆ ಒಂದು 10% ಏನೋ ನಾನು ನೋಡಿ ತಿಳ್ಕೊಂಡಿದ್ದೆ ಸಿನಿಮಾ ನೋಡಿ, ಮಿಕ್ಕಿ 90% ಗೊತ್ತಿಲ್ದಿರೋ ವಿಷಯಗಳು ನಿಮ್ಮಿಂದ ತಿಳ್ಕೊಂಡಿದ್ದೀನಿ.
okay okay, yes,
ಹಾಗೆ ವೀಕ್ಷಕರು ಕೂಡ ತಿಳ್ಕೊಂಡಿರ್ತಾರೆ ಇದ್ರ ಬಗ್ಗೆ ಅಂತ ಹೇಳ್ತಾ ಡಾಕ್ಟ್ರೇ ಧನ್ಯವಾದಗಳು ಭಾಳಷ್ಟು ವಿಷಯಗಳು ತಿಳಿಸ್ಕೊಟ್ಟಿದ್ದಕ್ಕೆ.
thank you, thank you Nitish.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಾನು ಡಾಕ್ಟರ್ ಜೊತೆ ಇನ್ನೊಂದು ಸಿನಿಮಾ ಡೈಸೆಕ್ಟ್ ಮಾಡೋಕ್ಕೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.